ಹೆಸರು ವೆಂಕಟೇಶ್ ಅಂತ, ವೆಂಕಟೇಶ್ ನಾಯಕ್ ಅಂತ. ಸೊ ನನ್ನ ಸೆಕೆಂಡ್ ಕ್ಯಾಮ್ರಾ ಮಂಜು, ನನ್ನ ಅಸೋಸಿಯೇಟ್ ಸಾಗರ್. ಸೊ ಈ ಸಿನಿಮಾಲಿ ನಾನು DOP ಆಗಿ, ಮೈನ್ DOP ಆಗಿ ವರ್ಕ್ ಮಾಡ್ತಾಯಿದ್ದೀನಿ. AU movies production house. So ತುಂಬ ಹೆಲ್ಪ್ ಮಾಡ್ತಿದ್ದಾರೆ ಎಲ್ರಿಗೂ, ಹೊಸ ಹೊಸೊಬ್ಬರಿಗೆ ಚಾನ್ಸಸ್ ಕೊಡೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಸೊ ಎಲ್ಲದಕ್ಕಿಂತ ದೊಡ್ಡದಾಗಿ ಏನಕ್ಕೆ ಅಂತ ಅಂದರೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಕನ್ನಡ ಮೂವಿ ಬೇರೆ ಬೇರೆ ಚಾನೆಲ್ಗಳಲ್ಲೂ ಬೇರೆ ಬೇರೆ ಭಾಷೆಗಳಲ್ಲಿ ಹೋಗ್ತಾಯಿದೆ. ಬಟ್ ನಾವು ಯಾಕೆ ಇಂಗ್ಲೀಷ್ ಮಾಡಬಾರ್ದು, ಕನ್ನಡ ಡೈರೆಕ್ಟ್ರ್ ಯಾಕೆ ಇಂಗ್ಲೀಷ್ ಮಾಡಬಾರ್ದು ಅನ್ನೋದೇ ಒಂದು ಹೊಸ್ದಾಗಿ ಒಂದು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೆ. ಯಾಕಂದರೆ ಎಲ್ಲರೂ ಯಾವ ಮೂವಿ ನೋಡ್ತೀರಾ ಅಂದರೆ, ನಾನು ಇಂಗ್ಲೀಷ್ ನೋಡಿದೆ, ಆ ಮೂವಿ ನೋಡಿದೆ, ಈ ಮೂವಿ ನೋಡಿದೆ, ಇದೇನೇ ಎಲ್ಲರೂ ಮಾತಾಡ್ಕೊಂಬಂದರು. ಬಟ್ ಇಂಗ್ಲೀಷಲ್ಲಿ ಯಾರು ಕನ್ನಡದವ್ರು ಮಾಡೋಕ್ಕೆ ಬರ್ತಾಯಿಲ್ಲ. ಸೊ ಅದಕ್ಕೋಸ್ಕರ ನಾವು ಒಂದು ಟ್ರೈ ಮಾಡೋಣ, ಅದ್ರಲ್ಲಿ ನಾವೊಂದು ಸಕ್ಸಸ್ ಮಾಡೋಣ ಅನ್ನೋಕ್ಕೆ. ಫಸ್ಟ್ ಆಫ್ ಆಲ್ ನಾನು ಸಂತೋಷ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಹೊಸಬ್ರಿಗೆ ಚಾನ್ಸ್ ಕೊಡೋಕೆ ಹೋಗ್ತಿದ್ದಾರೆ ಈ ಸಿನಿಮಾದಲ್ಲಿ. ಸೊ ಎಲ್ಲ ಸಿನಿಮಾ ಥರ ಇದು ಈ ಸಿನಿಮಾ ಇಲ್ಲ. ಯಾಕಂದರೆ ಹೊಸಬ್ರಿಗೆ ಹಳುಬ್ರನ್ನ ಕರ್ದು ನಾವು ಹೊಸ ಫಿಲಮ್ ಮಾಡೋಕ್ಕೆ ಹೋಗೋಕ್ಕಾಗಲ್ಲ. ಸೊ ಅದರಿಂದ ನಾವೇನು ಮಾಡ್ತಿದ್ದೀವಿ, ಹೊಸಬ್ರಿಗೆ ಚಾನ್ಸ್ ಕೊಟ್ಟು ಹಳೆ ಒಂದು ಒಂದು ಹಾಲಿವುಡ್ ಲೆವೆಲ್ಗೆ ಒಂದು ಫಿಲಮ್ ಮಾಡಬೇಕಂತ ಒಂದು ವಿಷನ್ ಅವ್ರದ್ದು. ಸೊ ಅದಕ್ಕೋಸ್ಕರ ಈ ಸಿನಿಮಾನ ಸಕ್ಸಸ್ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಕ್ಯಾಮ್ರಾ ಟೀಮ್ಸ್ ಇದೆ. ಆದ್ದರಿಂದ ನಾವು ಇಷ್ಟು ದಿನದಿಂದ ನಾವು ಅಸೋಸಿಯೇಟು, ಅಸಿಸ್ಟೆಂಟ್ ಕ್ಯಾಮ್ರಾಮನ್ನು ಇದೇ ಮಾಡ್ಕೊಂಡು ಬಂದಿರೋದು. ಸೊ ಫಸ್ಟ್ ಟೈಮು ನಾವೊಂದು DOP ಆಗಿ ವರ್ಕ್ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಥ್ಯಾಂಕ್ಫುಲ್ಲು. ಸೊ ಸಂತೋಷ್ ಅವ್ರಿಗೆ ಹೋಗುತ್ತೆ. ಸೊ ಒಳ್ಳೆ ಕಂಟೆಂಟ್ ಇರೋ ಮೂವಿ.